Afzalpur taluka ಗೊಬ್ಬೂರ್-ಬಿ ಗ್ರಾಮಕ್ಕೆ ಭೇಟಿ ನೀಡಿದೆ. ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ನೀಡಿದ. ಇಲ್ಲಿ ಸುಮಾರು 3 ವರ್ಷಗಳಿಂದ ಈ ಕಟ್ಟಡ ಕಟ್ಟಲಿಕ್ಕೆ ಚಾಲೂ ಮಾಡ್ರೆ 3 ವರ್ಷ ಆಯಿತು, ಆದರೆ ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇಲ್ಲಿ ಇರ್ತಕ್ಕಂಥ ಟೀಚರ್ಗಳಿಗಾಗಲಿ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಇದು ಯಾವ ಇಲಾಖೆದವ್ರು ಕಟ್ತಾ ಇದ್ದಾರೆ ಅಂತೇಳಿ ಗೊತ್ತಿಲ್ಲ, ಒಂದು ಬೋರ್ಡ್ನೂ ಹಾಕಿಲ್ಲ. ಯಾವ ರೀತಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಂತ ನಿಮ್ಗೆ ನಾನು ದೃಶ್ಯಾವಳಿಗಳಲ್ಲಿ ತೋರಿಸ್ತೀನಿ. ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಾರೆ ಇಲ್ಲಿ ಕಾಂಟ್ರಾಕ್ಟರ್ಗಳು, ಕೆಲಸ ಹೆಂಗೆ ಮಾಡ್ತಾರೆ. ಯಾಕಂದ್ರೆ ಗೊತ್ತಾಗ್ತದೆ, 3 ವರ್ಷ ಆಯ್ತು ಬಿಲ್ಡಿಂಗ್, ಇವರು 4 ರೂಮ್ ಕಟ್ಲಿಕ್ಕೆ 3 ವರ್ಷ ತೊಗೋತಾರಂದ್ರೆ ಇದನ್ನು ಕಂಪ್ಲೀಟ್ ಮಾಡ್ಕೊಡ್ಲಿಕ್ಕೆ ಇನ್ನೂ 2 ವರ್ಷ ತೊಗೋತಾರೆ ಇವರು. ಇಲ್ಲಿ ಮಕ್ಳು ಏನು ಮಾಡಬೇಕು? ಮಳೆ ಬಂದ್ರೆ ತುಂಬ ತೊಂದರೆ ಇದೆ ಅಂತ ಹೇಳ್ತಾರೆ ಇಲ್ಲಿ. ನಾನಿಲ್ಲಿ ಶಿಕ್ಷಕರೊಬ್ಬರಿಗೆ ಭೇಟಿಯಾದೆ, ಅವ್ರು ಹೇಳಿದ್ರು ಮಳೆ ಚಾಲು ಆಯ್ತಂದರೆ ನಮಗೆ ಕೂಡಕ್ಕೆ ರೂಮ್ ಇರಲ್ಲ ಇಲ್ಲಿ, ಈ ರೀತಿ ಅವಸ್ಥೆ ಇದೆ. ಅಂದರೆ ಇದು ಇನ್ನೊಂದು ಹೈವೇ ರೋಡ್ ಬಿಟ್ಟು ಭಾಳ ಒಂದು 50 ಮೀಟ್ರ್ ಒಳಗಿದೆ ಇದು. ಶಾಸಕರು ದಿನ ಓಡಾಡ್ತಾರೆ ಇಲ್ಲಿ, ಅವ್ರ ಗಮನಕ್ಕಿಲ್ವಾ ಇದು 3 ವರ್ಷ ಆಯ್ತು ಬಿಲ್ಡಿಂಗ್ ಚಾಲು ಆಗಿ ಯಾಕೆ ಕಂಪ್ಲೀಟ್ ಆಗಿಲ್ಲ? ಸಂಬಂಧಪಟ್ಟ ಇಲಾಖೆದವ್ರು ಯಾರಿದ್ರು ಕೂಡ ತಕ್ಷಣ ಈ ಕಾಮಗಾರಿಯನ್ನು ಕಂಪ್ಲೀಟ್ ಮಾಡಿ ಅವ್ರು ಹ್ಯಾಂಡ್ ಓವರ್ ಮಾಡ್ಬೇಕಂತೇಳಿ ನಾನು ಕೇಳ್ತೀನಿ. ಆಮೇಲೆ ಇದು ಒಂದು ಥರ ಕಳಪೆ ಕಾಮಗಾರಿ ಆಗಿದೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಯಾಕಂದ್ರೆ ನಾವು ಕಳಪೆ ಕಾಮಗಾರಿ ಈ ಸದ್ ನೋಡಿದೆವು, ಕಳಪೆ ಕಾಮಗಾರಿ ಆಗ್ಯದಿದು. ಅಂದ್ರೆ ತಮ್ಗೂ ದೃಶ್ಯಾವಳಿಗಳು ನಾನು ತೋರಿಸ್ತೀನಿ. ನಮ್ಮ ಫೋಟೋ ಇದ್ದಾವೆ ಎಲ್ಲ, GPS photo ಇದ್ದಾವೆ, ಬೇಸ್ಮೆಂಟ್ ಯಾವ ರೀತಿ ಹಾಕಿದ್ದಾರೆ ಎಲ್ಲ ನಾನು ದೃಶ್ಯಾವಳಿಗಳು ತೋರಿಸ್ತೀನಿ.